ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಕಿಲಾರಹಟ್ಟಿಯಲ್ಲಿ ಕನಕ ಜಯಂತಿ, ಕನಕದಾಸರ ಜೀವನಾದರ್ಶ ಪಾಲಿಸಿ. ಮುದ್ದೇಬಿಹಾಳ್ ಸಂತ ಕನಕದಾಸರ ಜೀವನಾದರ್ಶ ಪ್ರತಿಯೊಬ್ಬರು ಪಾಲಿಸಬೇಕು ಎಂದು ಮುದ್ದೇಬಿಹಾಳ ಅಭ್ಯುದಯ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ವೀರೇಶ್ ಗೂಡ್ಲಮನಿ ಹೇಳಿದರು. ತಾಲೂಕಿನ ಕಿಲಾರಹಟ್ಟಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಸಂತ ಕನಕದಾಸ ಅವರ ಐನೂರ ಮೂವತ್ತೊಂದನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಬರೇ ಕೈಯಲ್ಲಿ ಕತ್ತಿಲ್ಲ, ಚೂರಿಲ್ಲ, ಚಾಕು ಇಲ್ಲ, ನಿರಾಯುಧನಾಗಿ ಮುಷ್ಟಿಯನ್ನು ಬಲವಾಗಿ ಹಿಡಿದುಕೊಂಡು ಆ ಊರಿಗೆ ಗುತ್ತಿ ಗುತ್ತಿ ಸಾಯ್ತಕ್ಕಂಥ ತಾಕತ್ತು ಕನಕದಾಸನಲ್ಲಿತ್ತು. ಇದು ನಾ ಹೇಳ್ತಕ್ಕಂಥ ಮಾತಲ್ಲ, ಇದು ನಾ ಹೇಳ್ತಕ್ಕಂಥ ಮಾತಲ್ಲ. ಕನಕದಾಸರ ಸಮಕಾಲೀನರಾಗಿರ್ತಕ್ಕಂಥ ಬೇಲೂರಿನ ಕೇಶವದಾಸ ಅಂತಿರ್ತಾರ, ಅವ್ರು ಹೇಳ್ತಕ್ಕಂಥ ಮಾತು ಅಂತ ಗೊತ್ತಾ? ಇತಿಹಾಸ ಯಾರಾದ್ರೂ ಬರ್ದಾರ? ಕನಕದಾಸರು ಗುಟ್ಕಾ ಹಾಕಿದ್ರು, ಸ್ಟಾರ್ ಹಾಕಿದ್ರು, ತಂಬಾಕು ಹಾಕಿದಂತ ಎಲ್ಲರೂ ಯಾವ್ದಾದ್ರು ಇತಿಹಾಸಕಾರ ಬರ್ದಾರ? ಯಾರು ಬರ್ದಲ್ಲ. ಅದಕ್ಕ ಏನಪ್ಪಾ ಅಂದ್ರ ಕನಕದಾಸ ಯಾವುದೇ ದುಶ್ಚಟಗಳಿಂದ ದೂರ ಇದ್ದ. ಕನಕದಾಸರಂತ ತಾಕತ್ತು ನಮಗೆ ಬರ್ಬೇಕಾದ್ರ, ರಾಯಣ್ಣನಂತ ತಾಕತ್ತು ಬರ್ಬೇಕಂತಾರ ನಾವು ಅಂತ ದುಶ್ಚಟಗಳಿಂದ ದೂರ ಇರ್ಬೇಕು. ಇನ್ನೊಂದೇನಪ್ಪ ಅಂದ್ರ ನಾವೆಲ್ಲ ಹಾಲು ಮತದ ಹುಲಿಗಳಂತ ಕೇಸಿ ಟೀ ಶರ್ಟ್ ಮ್ಯಾಗ ಹಾಕೊಳಕತ್ತೀವಿ. ಯಾಕೆ ಟೀ ಶರ್ಟ್ ಮ್ಯಾಗ ಹಾಕುವಂತ ಪರಿಸ್ಥಿತಿ ಬಂದದಪ್ಪ ಅಂದ್ರ ಅಂತ ದುಶ್ಚಟಗಳನ್ನ ಮಾಡುವುದರಿಂದ. ನಿಜವಾಗೂ ತನ್ನ ಕನಕದಾಸನ ರಕ್ತ ನಮ್ಮಲ್ಲಿ ಇರ್ತದ, ರಾಯಣ್ಣನ ರಕ್ತ ನಮ್ಮಲ್ಲಿ ಇರ್ತದ. ಅಂತ ರಕ್ತ ಇರ್ತಕ್ಕಂಥ ನಾವೆಲ್ಲರೂ ಹಾಲು ಮತದ ಹುಲಿಗಳು. ಆದ್ರೆ ಇವತ್ತಿನ ಆ ದುಶ್ಚಟಗಳಿಗೆ ಬಲಿಯಾಗಿ ಕೇಸಿ ಏನಪ್ಪಾ ಅಂತಂದ್ರ ಟೀ ಶರ್ಟ್ ಮ್ಯಾಗ ಅಂತ ಹೆಸರನ್ನ ಹಾಕೊಳ್ಳುವಂತ ಪರಿಸ್ಥಿತಿ ನಮ್ಗೆ ಬಂದದ.
ಕನಕದಾಸರು ಬಾಲ್ಯದಲ್ಲಿ ನಿರಾಯುಧರಾಗಿ ಹುಲಿಯನ್ನು ಕೊಲ್ಲುವ ಶಕ್ತಿಯನ್ನು ಹೊಂದಿದ್ದರು. ಅಂತಹ ತಾಕತ್ತು ಇಂದಿನ ಯುವಕರಲ್ಲೂ ಇದೆ. ಆದರೆ ದುಶ್ಚಟಗಳ ದಾಸರಾಗದೆ ತಮ್ಮ ಮಕ್ಕಳನ್ನು ಶಿಕ್ಷಣವಂತರಾಗಿಸುವುದರಿಂದ ಸಮಾಜ ಸುಧಾರಿಸುತ್ತದೆ ಎಂದರು. ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಎಂ ಎಚ್ ಹಾಲನ್ನವರು ಮಾತನಾಡಿ, ಸಮಾಜದ ಯುವಕರು ಸಂಘಟಿತರಾಗಬೇಕು. ಸಮಾಜದ ಬಾಂಧವರಲ್ಲಿ ಬೇರು ಬಿಟ್ಟಿರುವ ಮೂಢನಂಬಿಕೆಗಳನ್ನು ನಿರ್ಮೂಲನೆ ಮಾಡಲು ಜಾಗೃತಿ ಮೂಡಿಸಬೇಕು ಎಂದರು. ಅಭ್ಯುದಯ ಪಿಯು ಸೈನ್ಸ್ ಕಾಲೇಜಿನ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಮಧುರಿ ಅವರು ಕನಕ ರಥಕ್ಕೆ ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ನೂರ ಒಂದು ಕುಂಭಗಳನ್ನು ಹೊತ್ತ ಮುತ್ತೈದೆಯರು, ಮಹಿಳೆಯರ ಡೊಳ್ಳು ವಾಲಗದವರು ಭಾಗಿಯಾಗಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿಬಿ ಮೂಲಿಮನಿ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಉಪನ್ಯಾಸಕ ಎಸ್ ಕೆ ಹರ್ನಾಳ್ ಕನಕದಾಸರ ವಿಚಾರ ಮತ್ತು ತತ್ವಗಳ ಕುರಿತು ಉಪನ್ಯಾಸ ನೀಡಿದರು. ಹಾಲುಮತ ಮೂಲ ಗುರುಪೀಠ ಸರೂರಿನ ವೇದಮೂರ್ತಿ ಶಿವಯ್ಯ ಗುರುವಿನ್, ಮರುಸಿದ್ದಯ್ಯ ಗುರುವಿನ್, ಶಾಖಾ ಮಠದ ಗುರು ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದರು. ಅಹಲ್ಯದೇವಿ ಬ್ಯಾಂಕಿನ ಅಧ್ಯಕ್ಷ ಬಿಕೆ ಬಿರಾದರ್, ಗುಡದಪ್ಪ ಕಂಬಡಿ, ರಾಮಣ್ಣ ವಾಲಿಕಾರ್, ರವಿ ಜಗಲಿ, ಅಪ್ಪು ಮಲ್ಲೇಶ್ವರ್, ರಾಘವೇಂದ್ರ ಗೂಡ್ಲಮನಿ, ಗುರಣ್ಣ ಹದಿಮನಿ, ರುದ್ರೇಶ್ ಮೂಲಿಮನಿ, ಎಸ್ ವೈ ಗೂಡ್ಲಮನಿ, ಸುರೇಶ್ ಮಲ್ಲು, ಬಸಣ್ಣ ಜೋಗಿನ್ ಈ ಇತರರು ಪಾಲ್ಗೊಂಡಿದ್ದರು. ಭಾಗ್ಯಶ್ರೀ ಕಾವೇರಿ ಮದರಿ ಹಾಗೂ ದೇವಮ್ಮ ಮೂಲಿಮನಿ ಪ್ರಾರ್ಥಿಸಿದರೆ ಬಸವಂತಪ್ಪ ಮೂಲಿಮನಿ ನಿರೂಪಿಸಿದರು. ಬಸವರಾಜ್ ಗೂಡ್ಲಮನಿ ಸ್ವಾಗತಿಸಿದರು. ಜುಮ್ಮಣ್ಣ ಹಾದಿಮನಿ ವಂದಿಸಿದರು. ಢವಳಗಿಯಲ್ಲೂ ಕನಕ ಜಯಂತಿ ಸಂಭ್ರಮ. ಮುದ್ದೇಬಿಹಾಳ್ ತಾಲೂಕಿನ ಢವಳಗಿಯಲ್ಲಿ ಸಂತ ಕನಕದಾಸರ ಐನೂರ ಮೂವತ್ತೊಂದನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕನಕದಾಸರ ಭಾವಚಿತ್ರವನ್ನು ಮೆರವಣಿಗೆ ನಡೆಸಲಾಯಿತು.
ಕನಕದಾಸ ಯುವಕ ಸಂಘದ ಅಧ್ಯಕ್ಷ ರಮೇಶ್ ಹೂಗಾರ್, ಮುಖಂಡರಾದ ಹೊನ್ನಪ್ಪ ಬೀರ್ಗೊಂಡ್, ಸುರೇಶ್ ಪಾಟೀಲ್, ಬಸವರಾಜ್ ಯರಿಕ್ಯಾಳ್, ಅಣ್ಣಪ್ಪ ಹುಲ್ಲೂರ್, ಅಣ್ಣಪ್ಪ ಹಡಗಲಿ, ಪ್ರಧಾನಿ ಹಡಗಲಿ, ಪವಾಡಪ್ಪ ಬೀರ್ಗೊಂಡ್ ಇನ್ನಿತರರು ಪಾಲ್ಗೊಂಡಿದ್ದರು. ಇದೇ ವೇಳೆ ಯುವಕ ಸಂಘದವರು ಡಿಜೆ ಹಾಡುಗಳಿಗೆ ನೃತ್ಯ ಮಾಡುವ ಮೂಲಕ ಕನಕದಾಸರ ಭಾವಚಿತ್ರದ ಮೆರವಣಿಗೆಗೆ ವಿಶೇಷ ಕಳೆ ತಂದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. Subscribe ಮಾಡಲು ಮರೆಯಬೇಡಿ.